ಒಬ್ಬ ವ್ಯಕ್ತಿ ರಕ್ತದಾನ ಮಾಡುವುದರಿಂದ ಪ್ರಾಣಾಪಾಯದ ಅಂಚಿನಲ್ಲಿರುವ ಮೂರು ಮಂದಿಯ ಜೀವವನ್ನು ಉಳಿಸಬಹುದಾಗಿದೆ ಎಂದು ತಾಲೂಕು ವೈದ್ಯಾಧಿಕಾರಿ ಟಿ ರವಿಕುಮಾರ್ ತಿಳಿಸಿದರು. ಪಟ್ಟಣದ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಶುಕ್ರವಾರ ಮೈಸೂರಿನ ಕೆಆರ್ ಆಸ್ಪತ್ರೆಯ ರಕ್ತನಿಧಿ ಕೇಂದ್ರ, ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು, ರಾಷ್ಟ್ರೀಯ ಸೇವಾ ಯೋಜನೆ, Hd kote ಯ ರೋಟರಿ ಕ್ಲಬ್ ಮತ್ತು ಲಯನ್ಸ್ ಕ್ಲಬ್, ಮೈಸೂರಿನ ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಕ್ತದಾನ ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದರು. ಆರೋಗ್ಯವಂತ ವ್ಯಕ್ತಿಯೋರ್ವ ಎಂಟು ವಾರಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ಇಂದಿನ ದಿನಗಳಲ್ಲಿ ರಕ್ತದಾನದ ಜೊತೆ ಜೊತೆಗೆ ಅಂಗಾಂಗದಾನ ಮಾಡುವವರ ಸಂಖ್ಯೆಗಳು ಸಹ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಳವಾಗುತ್ತಿದೆ. ಇದರಿಂದ ಅಂಗವೈಫಲ್ಯ ಅನುಭವಿಸುತ್ತಿರುವವರ ಆಶಾಕಿರಣಗಳಾಗಿ ದಾನಿಗಳು ಹೊರಹೊಮ್ಮುತ್ತಿದ್ದಾರೆ ಎಂದು ತಿಳಿಸಿದರು.
ರಕ್ತದಾನ ಒಂದೇ ಇತ್ತು. ಇತ್ತೀಚಿನ ದಿನಗಳಲ್ಲಿ ಪ್ರತಿ ಅಂಗಗಳ ಅಂಗಾಂಗಗಳನ್ನು ಸಹ ದಾನ ಮಾಡ್ತಾ ಇರೋದು ನೀವು ಮಾಧ್ಯಮಗಳಲ್ಲಿ, ಪೇಪರ್ಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದ್ದೀರಿ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವಂಥದ್ದು, ಹಾರ್ಟನ್ನು ಟ್ರಾನ್ಸ್ಪ್ಲಾಂಟ್ ಮಾಡುವಂಥದ್ದು ಇವೆಲ್ಲ ನೋಡ್ತಾ ಇದ್ದೀರಾ. ಸೊ ಅದೇ ರೀತಿ ರಕ್ತದಾನ ಇವತ್ತಿಂದಲ್ಲ, ತುಂಬ ಹಳೆಯ ವರ್ಷದಿಂದ ಇದು ರಕ್ತದಾನ ಒಂದು ಶಿಬಿರವನ್ನ ಎಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇದನ್ನ ಒಂದು ಬ್ಲಡ್ ಬ್ಯಾಂಕ್ ಅಂತಲೇ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಒಂದೊಂದು ಗೌರ್ಮೆಂಟಿಂದಲೇ ಒಂದು ಬ್ಲಡ್ ಬ್ಯಾಂಕ್ ಕೇಂದ್ರ ಇದೆ. ಅದೇ ರೀತಿ ತಾಲೂಕು ಆಡಳಿತ, ತಾಲೂಕು ಆಸ್ಪತ್ರೆಗಳು ಸುಧಾ ಮಿನಿ ಅಂದರೆ ಬ್ಲಡ್ ಡೊನೇಷನ್ ಅಂದರೆ ಒಂದು ಮಿನಿಮಮ್ ನಾಲ್ಕರಿಂದ ಐದು ಪಿಂಟನ್ನು ಇಡೋವಂಥ ಒಂದು ಸ- ಸಂಸ್ಕರಿಸಿ ಇಡೋವಂಥದ್ದು ಒಂದು ಬ್ಲಡ್ ಬ್ಯಾಂಕ್ ಅನ್ನು ಸುಧಾ ತಾಲೂಕು ಮಟ್ಟದಲ್ಲೂ ಸುಧಾ ಆ, ಎಲ್ಲ ತಾಲೂಕು ಮಟ್ಟದಲ್ಲೂ ಇದೆ. ಈಗ ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ಈಗ ಏನು ಹೇಳ್ದಂಗೆ ವಯಸ್ಸು ಮಿತಿನ ಈಗ ಆಲ್ರೆಡಿ ಪಲ್ಲವಿ ಅವರು ಹೇಳಿದ್ದಾರೆ. ತೂಕ ಸುಮಾರು ನಲವತ್ತೈದರಿಂದ ಐವತ್ತು ಕೆ ಜಿ ಮೇಲೆ ಕಡ್ಡಾಯವಾಗಿರ್ಬೇಕು. ಅವನು ಎಲ್ಲ free from disease. Free from disease ಅಂದರೆ ಯಾವುದೇ ರೋಗಗಳಿಂದ ಬಿ ಪಿ ಇರ್ಬೋದು, ಶುಗರ್ ಇರಬಾರ್ದು, ಎನಿ ಅದರ್ ಇಲ್ ಇಲ್ನೆಸ್ ಇರದಂಥ ಇರದೇ ಇರ್ತಂಥವ್ರು ಬ್ಲಡ್ ಅನ್ನ ಕೊಡಬಹುದು. ನೀವು ಬ್ಲಡ್ ಅನ್ನ ಕೊಟ್ಟಾಗ ರೀಜನರೇಟ್ ಆಗ್ತದೆ ನಿಮ್ಮಲ್ಲಿ. ನಿಮ್ಮ ಬ್ಲಡ್ ಕೊಡೋದ್ರಿಂದ ಎಷ್ಟೋ ಎಮರ್ಜೆನ್ಸಿಗಳಲ್ಲಿ ಎಷ್ಟೋ ಕಡೆ ಆಕ್ಸಿಡೆಂಟ್ ಆಗ್ತದೆ, ಎಷ್ಟೋ ಕಡೆ ಬ್ಲಡ್ ಅವಶ್ಯಕತೆ ಇರ್ತದೆ. ಸಂಸ್ಕರಿಸಿ ಅದನ್ನ ಪಿಂಟ್ ಆಗಿ ಕನ್ವರ್ಟ್ ಮಾಡಿ ಬ್ಲಡ್ ಬ್ಲಡ್ ಕ್ಯಾಂಪಲ್ಲಿ ನಮ್ಮ ಏನು ಕೆ ಆರ್ ಆಸ್ಪತ್ರೆಯಲ್ಲಿದೆ ಆ ವಿಂಗಲ್ಲಿ ಶೇಖರಣೆ ಮಾಡುವಂಥದ್ದು ಆ, ನಮ್ಮ ನಮ್ಮ ಸರ್ಕಾರದಲ್ಲಿ ಇದೆ. ಸೊ ಹಾಗಾಗಿ ಎಲ್ಲರೂ ಯುವಕರು, ನೀವು ಎಲ್ಲ ಯುವಕರು ಯುವತಿಯರಿದ್ದೀರಿ. ಸುಮಾರು ಮೂಢನಂಬಿಕೆಗಳಿದೆ. ಬ್ಲಡ್ ಕೊಟ್ಟರೆ ನನಗೆ ಬ್ಲಡ್ ಕಡಿಮೆ ಆಗ್ತದೆ, ತಲೆ ಸುತ್ತು ಬರ್ತದೆ, ಬ್ಲಡ್ ಕೊಡೋದ್ರಿಂದ ನನಗೆ ಸಮಸ್ಯೆ ಆಗ್ತದೆ. ಈಗಲೂ ಸುಮಾರು ಕಡೆ ನಾನು ನೋಡ ನೋಡಿದಾಗೆ ಆಗ ಆ ಥರ ಯಾವುದೂ ಆ, ಮೂಢನಂಬಿಕೆಗಳನ್ನ ದಯಮಾಡಿ ಇಟ್ಕೊಳ್ಬಾರ್ದು.
ಪ್ರತಿಯೊಬ್ಬರು, ನಾನು ಹೇಳೋ ತೂಕ, ನಾನು ಐವತ್ತು, ಸುಮಾರು ನಲವತ್ತು ಐವತ್ತು ಕೆ ಜಿ ಮೇಲಿರುವಂಥವ್ರು, ಫ್ರೀ ಫ್ರಮ್ ಡಿಸೀಸ್ ಇರುವಂಥವ್ರು, ಆ, ಎಂಟು ವಾರ ಅಂತ ಹೇಳ್ತದೆ. Even six month six month intervals ಅಲ್ಲಿ ಇಂಟರ್ವಲ್ಸ್ ಅಲ್ಲಿ ನೀವು ಬ್ಲಡ್ ಅನ್ನ ಕೊಟ್ಟರೆ ನಿಮ್ಮ ಬ್ಲಡ್ ರೀಜನರೇಟ್ ಆಗ್ತದೆ, ನಿಮ್ಮ ಆರೋಗ್ಯ ಸುಧಾ ಸುಧಾರಣೆ ಆಗ್ತದೆ. ಜೊತೆಗೆ ರಕ್ತವನ್ನ ಅತಿ ಆಕ್ಸಿಡೆಂಟ್ಸ್ ಅಲ್ಲಿ ಇರ್ಬೋದು, ಮ- ಮತ್ತೆ ಡೆಲಿವರಿ ಟೈಮಲ್ಲಿ ಇರ್ಬೋದು, ಅವಶ್ಯಕತೆ ಇರೋರಿಗೆ ನಿಮ್ಮ ರಕ್ತ ಅವ್ರಿಗೆ ಸಹಾಯ ಆಗುತ್ತೆ ಮತ್ತು ಜೀವವನ್ನ ಉಳಿಸುವಂತ ಒಂದು ಶ್ರೇಷ್ಠವಾದ ಕೆಲಸ ಇದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ತಾವೆಲ್ಲರೂ ಬಂದಿದ್ದೀರಿ, ವಾಲಂಟ್ರಿ ಆಗಿ ಬ್ಲಡ್ ಅನ್ನ ಕೊಡ್ತಾ ಇದ್ದೀರಿ. ಸೊ ಇದಕ್ಕೆ ನಾನು ತಮ್ಮೆಲ್ಲರಿಗೂ ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೇನೆ.
ಲಯನ್ಸ್ ಕ್ಲಬ್ ಅಧ್ಯಕ್ಷ ಭಾಸ್ಕರ್ ಮಾತನಾಡಿ, ಕಾಲೇಜಿಗೆ ಎರಡು ಶೌಚಾಲಯವನ್ನು ಲಯನ್ಸ್ ಸಂಸ್ಥೆಯ ವತಿಯಿಂದ ನಿರ್ಮಿಸಿಕೊಡಲಾಗುವುದೆಂದು ಭರವಸೆ ನೀಡಿದರು.
ಕಷ್ಟದಲ್ಲಿ ಇದ್ದು ಅವ್ನಿಗೇನೋ ಒಂದು ಸಮಸ್ಯೆ, ಆಕ್ಸಿಡೆಂಟೋ ಮತ್ತೊಂದಾಗ ಅವನಿಗೆ ದೊರಕ್ಬೋದು, ಅಥವಾ ಒಬ್ಬ ವೃದ್ಧರಿಗೆ, ತಂದೆ ತಾಯಿ ಅಂತ ವಯಸ್ಸಾಗಿರ್ತಕ್ಕಂಥ ಒಬ್ರು ಮಹಾನ್ ವ್ಯಕ್ತಿಗೆ ಕೊಡ್ಬೋದು, ಯಾರಿಗೆ ಅಂತ ಗೊತ್ತಿಲ್ಲ. ಆದ್ರೆ ನೀವು ಅಷ್ಟಕ್ಕೂ ಕೂಡ ಭಾಜನರಾಗಿ ದೈವ ಕೃಪೆಗೆ ನೀವು ಪಾತ್ರರಾಗ್ತೀರಿ ಅಂತೇಳಿ ನಾನು ಹೇಳ್ತೀನಿ. ಹಾಗೇನೆ ನೀವೆಲ್ಲ ಒಂದು ಡಿಸೈನ್ ನೀವೇನೆ ನಿಮ್ಮ ಅಭಿವೃದ್ಧಿಗೆ ಮತ್ತೆ ನಿಮ್ಮ ಡೆವಲಪ್ಮೆಂಟ್ಗೆ ಗುರುಗಳು ಏನು ಹೇಳ್ಕೊಡ್ತಾರೋ ಅದಲ್ಲದೆ ನೀವೇನೆ ಒಂದು ಡಿಸೈನ್ ಮಾಡ್ಕೋಬೇಕು ಜೀವನದ ಮುಂದೆ. ಯಾಕೆಂದ್ರೆ ನೆಕ್ಸ್ಟ್ ನೀವು ಎಲ್ಲರೂ ಕೂಡ ಈಗ ಪದವಿ ಆದ ತಕ್ಷಣ ಈ ದೇಶದ ಪ್ರ- ಪ್ರಜೆಗಳು, ಮತ್ತೆ ನೀವೇನೆ ಈ ದೇಶ ಆಳ್ತಕ್ಕಂಥ ಯಾವ್ದಾದ್ರು ಇಲಾಖೆ ಇರ್ಬೋದು, ನೀವು ಗುಮಾಸ್ತರಾಗ್ಬೋದು, ಇಂಜಿನಿಯರ್ ಆಗ್ಬೋದು, ಅಥವಾ ಲಾಯರ್ ಆಗ್ಬೋದು, ಅಥವಾ ಬೇರೆ ಒಂದು ಒಂದು ಉನ್ನತ ಸ್ಥಾನದಲ್ಲಿ I A S ಆಗ್ಬೋದು, I P S ಆಗ್ಬೋದು, ಯಾರೇ ಆದ್ರೂ ಕೂಡ ನೀವು ಮೂರ್ ನಾಲ್ಕು ವರ್ಷದಲ್ಲಿ ನೀವು ದೇಶವನ್ನ ಕಟ್ಟುವಂಥದ್ದು, ಆಳುವಂಥದ್ದು ಜವಾಬ್ದಾರಿ ನಿಮ್ಗಿರುತ್ತೆ. ಅದರಿಂದ ನೀವು ಶಿಸ್ತಿನಿಂದ ಶ್ರಮ ಶ್ರಮಪಟ್ಟು ಮತ್ತೆ ನೀವು ಇದನ್ನ ರೂಢಿಸ್ಕೋಬೇಕು. ಹಾಗೇನೆ ನೀವು ನಿಮ್ಮ ಗುರುಗಳಿಗೆ ಗೌರವ ಕೊಡುವಂತಹ ಒಂದು ಕಾರ್ಯಕ್ರಮವನ್ನ ಪ್ರತಿದಿನ ಮಾಡಬೇಕು. ಅದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮಾನಸಿಕವಾಗಿ ನೀವು ಸದೃಢರಾಗ್ತೀರಿ, ನಿಮಗೆ ಗುರುಗಳಿಂದ ಹೆಚ್ಚಿನ ಸಹಾಯ ಸಿಗ್ತದೆ. ಹಾಗೇನೆ ನಾವು ಈ ತರ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಪ್ರಿನ್ಸಿಪಾಲ್.
ರಕ್ತನಿಧಿ ಕೇಂದ್ರದ ಪಲ್ಲವಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮೈಸೂರಿನ ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕದ ವತಿಯಿಂದ ಏಡ್ಸ್ ಕುರಿತು ಅರಿವು ಮೂಡಿಸಲಾಯಿತು. ಕಾಲೇಜು ಮತ್ತು ಆರೋಗ್ಯ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಶನೀಲಾ, ದ್ವಿತೀಯ ಬಹುಮಾನವನ್ನು ಉಷಾ ಮತ್ತು ತೃತೀಯ ಬಹುಮಾನವನ್ನು ಎಚ್ಎನ್ ಮಹೇಶ್ ಪಡೆದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖಂಡರು, ವೈದ್ಯರು, ಶಿಕ್ಷಕರು, ಪ್ರಾಂಶುಪಾಲರು ಉಪಸ್ಥಿತರಿದ್ದರು.
ಚೆನ್ನಾಗಿದ್ರೆ ಮಾತ್ರ ನೀವು ರಕ್ತದಾನ ಮಾಡ್ಬೋದು. And will screen for infective diseases. ಅದೆಲ್ಲ ಸ್ಕ್ರೀನ್ ಮಾಡಿದ ಮೇಲೆ ನಾವು ಇದು ಮಾಡೋದು. And you have the power to save lives ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ನನ್ನ ಎರಡು.